ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕಿ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ನೆಕ್ಸ್ಟ್ ಕಾಗುಣಿತ ಅಕ್ಷರ ಯಾವುದು? ಕು. ಕು ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕುದುರೆ, ಕುಸುರಿ, ಕುಮಾರಿ, ಕುಸುಮ. ಕಾಕೊಂಬು ಕು, ಸಾಕೊಂಬು ಸು, ಹಾಗೆ ಮಾಕೊ ಮ. ಕಾಕೊಂಬು ಕು, ಸಾಕೊಂಬು ಸು, ಹಾಗೆ ಮ, ಕುಸುಮ. ನೆಕ್ಸ್ಟ್ ಕುರುಡ. ಕಾಕೊಂಬು ಕು, ರಾಗೆ ಕೊಂಬು ಕೊಟ್ಟರೆ ರು, ಹಾಗೆ ಡ, ಕುರುಡ. ನೆಕ್ಸ್ಟ್ ಕುಮುದ. ಕು, ಮಾಗೆ ಕೊಂಬು ಕೊಟ್ಟರೆ ಮು ಆಗುತ್ತೆ, ಹಾಗೆ the. Next ಕುರಿ. ಕು ರಿ. ನೆಕ್ಸ್ಟ್ ಕುಶಲ, ಕುಲುಮೆ, ಕುಪಿತ, ಕುಟೀರ. ನೆಕ್ಸ್ಟ್ ಕುಲ. ಇವಿಷ್ಟು ಕು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈಗ ಇಂಗ್ಲಿಷ್ನಲ್ಲಿ ಕು ಅಕ್ಷರಕ್ಕೆ ಕೆ ಯು, ಕ ಪ್ಲಸ್ ಉ ಬರುತ್ತೆ, ಕು ಆಗುತ್ತೆ. ಕ ಪ್ಲಸ್ ಉ ಕು. ಕ ಅಕ್ಷರಕ್ಕೆ ಕೆ, ಹಾಗೆ ಉ ಅಕ್ಷರಕ್ಕೆ ಯು. ಕೆ ಯು ಕು, ದು, ಡಿ ಯು ರೇ R E, K U D U R E ಕುದುರೆ. ಇಂಗ್ಲೀಷ್ನಲ್ಲಿ ಹಾರ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕುಸುರಿ. ಕೆ ಯು ಕು, ಎಸ್ ಯು ಸು, ಆರ್ ಐ ರಿ, ಕುಸುರಿ. ನೆಕ್ಸ್ಟ್ ಕುಮಾರಿ. ಕೆ ಯು ಕು, ಮಾ ಅಕ್ಷರಕ್ಕೆ ಎಂ ಎ, ರಿ ಅಕ್ಷರಕ್ಕೆ ಆರ್ ಐ. ಮದುವೆ ಆಗದೆ ಇರೋ ಹೆಣ್ಮಕ್ಳನ್ನ ಕುಮಾರಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಕುಸುಮ. ಕೆ ಯು ಕು, ಸು ಅಕ್ಷರಕ್ಕೆ ಎಸ್ ಯು, ಮಾ ಅಕ್ಷರಕ್ಕೆ ಎಂ ಎ, ಕುಸುಮ. ಕುರುಡ. ಕೆ ಯು ಕು, ರುಗೆ are you, ಡ ಅಕ್ಷರಕ್ಕೆ ಡಿ ಎ, ಕುರುಡ. ಅಂದರೆ ಕಣ್ಣು ಕಾಣಿಸ್ತಿರೋರ್ನ ನಾವು ಕುರುಡ ಅಂತ ಹೇಳ್ತೀವಿ. ನೆಕ್ಸ್ಟ್ ಕುಮುದ. ಕೆ ಯು ಕು, ಎಂ ಯು ಮು, ಡಿ ಎ the, Kumuda. ಇದು ಒಂದು ಹುಡುಗಿ ಹೆಸರು. ನೆಕ್ಸ್ಟ್ ಕುರಿ. ಕೆ ಯು ಕು, ಆರ್ ಐ ರಿ, ಕುರಿ.
ಕುಶಲ. ಕೆ ಯು ಕು, ಶ ಅಕ್ಷರಕ್ಕೆ ಎಸ್ ಎಚ್ ಎ, ಲ ಅಕ್ಷರಕ್ಕೆ ಎಲ್ ಎ, ಕುಶಲ. ನೆಕ್ಸ್ಟ್ ಕುಲುಮೆ. K U L U M E ಕುಲುಮೆ. ನೆಕ್ಸ್ಟ್ ಕುಪಿತ. ಕೆ ಯು ಕು, ಪಿ ಐ ಪಿ, ತಾಗೆ ಟಿ ಎ, ಕುಪಿತ. ನೆಕ್ಸ್ಟ್ ಕುಟೀರ. ಕೆ ಯು ಕು, ಟಿ, ಇಲ್ಲಿ ದೀರ್ಘಾಕ್ಷರ ಇರೋದ್ರಿಂದ ಡಬಲ್ ಇ, ರ ಅಕ್ಷರಕ್ಕೆ ಆರ್ ಎ, ಕುಟೀರ. ನೆಕ್ಸ್ಟ್ ಲಾಸ್ಟ್ ಒನ್ ಕುಲ. ಕೆ ಯು ಕು, ಎಲ್ ಎ ಲ, ಕುಲ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕಾಗುಣಿತಾಕ್ಷರ ಯಾವುದು? ಕು. ಕು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ.